ನ್ಯೂಸ್ ನ್ಯೂಸ್ಗೆ ಸ್ವಾಗತ ಶ್ರೀ ಮಾರುತಿ ಟ್ರೇಡರ್ಸ್ ಅಂಡ್ ರೂಪಿಂಗ್ ಸೊಲ್ಯೂಷನ್ಸ್ ರೈಲ್ವೆ ಬ್ರಿಡ್ಜ್ ಬಳಿ ರಸ್ತೆ ಚಿಂತಾಮಣಿ ಉತ್ತಮ ಹಾಗೂ ವಿವಿಧ ಬ್ರಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರ್ಯನಡಿ ದೊರೆಯುತ್ತದೆ ನಮ್ಮಲ್ಲಿ ಅಪೋಲೋ ಟಾಟಾ ಡಬ್ಲ್ಯೂ ಜಿಂದಾಲ್ ಎಸ್ ವೈ ಬ್ರಾಂಡೆಡ್ ರೂಪಿಂಗ್ ಶೀಟ್ಗಳು ಸಿ ವಾಟರ್ ಗಟರ್ ಮತ್ತು ರೂಪಿಂಗ್ ಶೀಟ್ಸ್ ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ ಸ್ಟ್ರಾಂಗ್ ಮಿಶ್ ಕೆ ಸೂಪರ್ ಟಿ ಟಿ ಅಪೋಲೋ ಟಿ ಗೋಪಾಲ್ ಮತ್ತು ಟಾಟಾ ಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ ವೆಲ್ಡ್ ಮೆಶ್ ಎಲಾಂಗಲ್ ಸಿ ಚಾನಲ್ ಸ್ಕ್ವೇರ್ ರಾಡ್ ಬೈಟ್ ರಾಡ್ ಕಿಟ್ಕಿ ಕಂಬಿ ಎಸ್ ಫ್ಲಾಟ್ ಜೆಸಿ ಶೀಟ್ಸ್ ಎಸ್ ಶೀಟ್ಸ್ ಸಿ ಲೇಸರ್ ಕಟ್ಟಿಂಗ್ ಡಿಸೈನ್ ಶೀಟ್ಸ್ ಪಾಲಿ ಪಾಲಿಕಾರ್ಬೋನೇಟ್ಸ್ ಟ್ರಾನ್ಸ್ಪರೆಂಟ್ ಶೀಟ್ಗಳು ಸಹ ದೊರೆಯುತ್ತದೆ ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್ ಜಿಂದಾಲ್ ಕಂಪನಿಯ ಮುಳ್ಳು ತಂತಿ ಚೈನ್ ಲಿಕ್ ಮೆಶ್ ಟಾಟಾ ನಾಟೆಡ್ ಮೆಶ್ ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರ್ತಿ ಟ್ರೇಡರ್ಸ್ ಆ್ಯಂಡ್ ರೂಪಿಂಗ್ ಸೊಲ್ಯೂಷನ್ಸ್ ರೈಲ್ವೆ ಬ್ರಿಡ್ಜ್ ಬಳಿ ಚಳು ರಸ್ತೆ ಚಿಂತಾಮಣಿ ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ ವೈಟಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ಆರು ಸೊನ್ನೆ ಏಳು ಎಂಟು ಎಂಟು ನರೇಂದ್ರ ಒಂಬತ್ತು ಆರು ಆರು ಮೂರು ಮೂರು ಎಂಟು ಎಂಟು ಒಂದು ಒಂಬತ್ತು ಸೊನ್ನೆ ಮತ್ತು ಪ್ರಸಾದ್ ఎంటు ఎంటు ఆరు ఆరు ఏడు ఏడు మూడు నెలలు నాలుగు నెలలు ఇంకా గలాట్లో రెండు మూడు లాంగ్ దఫాలు లాంగి ఫంక్షన్ అయితే ఊర్లతో వచ్చింటే ఇట్లా వచ్చి చేయడు ఎప్పుడూ మా ఇంట్లో వాళ్ళు వచ్చేది ఇట్లా గలాట్లు చేసేది ఇంత మా ఇత్త గలాట్లు చేసేది ఇట్లా చేయాలి జమీన్ గురించి ఒక సైడ్ తీసుకో అది మీకు ఇచ్చేయలేదు ಅಕ್ಕದಾರು <59an> ಮಾತಾಟ್ ನೋಡಿ ನರೇಶ್ ಅನ್ನೋಲ್ಲು ಅಲ್ಲಂತ ಹೊಸ ಅನ್ ನೇಶ್ ಅನ್ನೋಡೇ ಲಾಂಗ್ ಇತ್ತು ಪುಚ